ಆದರೆ ಇನ್ನೊಮ್ಮೆ ನಿನ್ನ ಕಾರಣದಿಂದ ಅನ್ವಿಕಮ್ಮ ನೋವು ಪಡೋದನ್ನು ನಾನು ನೋಡೋದಕ್ಕಾಗೋದಿಲ್ಲ. ಮುಖ್ಯವಾದಂಥ ಬಂಗಾರದ ಬೊಂಬೆ ಪ್ರೀತಿಗರ್ಹಳೆ ಹೊರತು ನೋವಿಗಲ್ಲ. ತನ್ನ ಕೈಯನ್ನು ತಲೆ ಮೇಲೆ ಇಟ್ಕೊಂಡ ವಾಸವಿ, ನನ್ನ ಕಂಠದಲ್ಲಿ ಉಸಿರುವವರೆಗೂ ಯಾರ ಮೇಲೆ ಇನ್ನೊಂದು ಕೆಟ್ಟ ಮಾತು ಆಡಲ್ಲ ಅಂದ್ಲು. ಒಳ್ಳೇದು ವಾಸು, ಈ ಬದಲಾವಣೆ ನಿನ್ನಲ್ಲಿ ನಿಜವಾಗಿ ಬಂದರೆ ಮೊದಲಿಗನಾಗಿ ಸಂತೋಷ ಪಡೋ ನಾನೇ. ಆದರೆ ನಿನ್ನ ಆಸೆಗಳು ಯಾವುದಾದ್ರೂ ನಾನು ಈಡೇರಿಸಲು ಆಗೋದಿಲ್ಲ. ಅನ್ವಿಕಾಳ್ ಮಕ್ಕಳು ಯಾರೂ ಕೂಡ ಅರ್ಜುನ್ ಅನುಮತಿ ಇಲ್ಲದೆ ನಿನ್ನ ಭೇಟಿಯಾಗಲ್ಲ. ಅವ್ರನ್ನ ನೋಡಬೇಕೆಂಬ ನಿನ್ನ ಆಸೆ ಬಿಟ್ಟುಬಿಡು. ಊಟ ಮಾಡಿ ವಿಶ್ರಾಂತಿ ತಗೋ ಅಂತ ಹೇಳಿ ಆಫೀಸ್ಗೆ ಹೊರಟು ಹೋದರು ಚಂದ್ರಮೌಳಿ. ಹೆತ್ತ ಮಕ್ಕಳ ಪ್ರೀತಿಯನ್ನು ನೋಡೋಕ್ಕಾಗದ ತಾಯಿ ಬಹುಶಃ ಈ ಪ್ರಪಂಚದಲ್ಲಿ ನಾನು ಒಬ್ಬಳೇ ಆಗಿರ್ಬೋದು ಅಂತ ಉಕ್ಕಿ ಬರ್ತಿದ್ದ ಕಣ್ಣೀರು ಒರೆಸ್ಕೊಂಡು ಹಸಿವಿಲ್ಲದ ಕಾರಣ ಅಡುಗೆಯನ್ನೆಲ್ಲ ಕೆಲಸದವಳಿಗೆ ತೆಗೆದುಕೊಂಡು ಹೋಗೋದಕ್ಕೆ ಹೇಳಿದ್ಲು. ಡ್ಯಾಡಿ, ಈ ಪೇಂಟಿಂಗ್ ಇಲ್ಲಿ ಹಾಕೋಣ, ಹಾಲ್ಗೆ ಇದು ಚೆನ್ನಾಗಿ ಕಾಣುತ್ತೆ. ಬೇಡ ಮಗು, ಗೋಡೆ ಬಣ್ಣಕ್ಕೆ ಆ ಪೇಂಟಿಂಗ್ ಬಣ್ಣ ಹೊಂದಿಕೆ ಆಗಲ್ಲ. ಹಾಗಾದರೆ ಇಲ್ಲಿ? ಹ್ಞೂ ಹ್ಞೂ. ಅವರನ್ನು ಅರ್ಧ ಗಂಟೆಯಿಂದ ಗಮನಿಸ್ತಿದ್ದ ಅನ್ವಿಕಾ, ಅದೇನು ದೊಡ್ಡ ಪೇಂಟಿಂಗ್ ಅಂತ ಅಷ್ಟೊಂದು ಯೋಚನೆ? ತಿನ್ನೋದಿಕ್ಕೆ ಬರ್ತೀರಾ ಇಲ್ವಾ ನೀವು ಅಂತ ಕರೆದ್ಲು. ಅವ್ರ ಉತ್ತರ ನೀಡದೆ ಪೇಂಟಿಂಗ್ ಫ್ರೇಮಲ್ಲಿ ಹಾಕ್ಬೇಕಂತ ಚರ್ಚೆ ಮಾಡ್ತಿದ್ರೆ ಅನ್ವಿಕಾಯಿಗೆ ಮೈ ಉರಿತು. ಚರ್ಚನ್ನು ಹೋಗಿ ಅರ್ಜುನ್ ಕೈಲಿದ್ದ ಫ್ರೇಮ್ ಕಿತ್ಕೊಂಡು, ಇದು ಎಲ್ಲಿಯೂ ಸೆಟ್ ಆಗಲ್ಲ, ನಾನು ಅಡುಗೆ ಮನೇಲಿ ಇಟ್ಕೊಡ್ತೀನಿ ಕೊಡಿ ಅಂದ್ಲು. ಅಡುಗೆ ಮನೆಯಲ್ಲ? ಖುಷಿ ವಿಚಿತ್ರವಾಗಿ ನೋಡಿದ್ಲು. ಯಾಕೆ, ಅದು ಮನೆ ಭಾಗ ಅಲ್ವಾ ಅಂದ್ಲು. ಅಡುಗೆ ಮನೆಯಲ್ಲಿ ಯಾರಾದರೂ ಪೇಂಟಿಂಗ್ಸ್ ಇಟ್ಕೊಳ್ತಾರಾ? ಪಾಪ ಮಮ್ಮಿ, ನಿನಗೆ ಬೇಕಿದ್ದರೆ ಚಿತ್ರಗಳನ್ನ ತರ್ತೀನಿ, ಇದು ಮಾತ್ರ ಹಾಲ್ನಲ್ಲಿ ಹಾಕಬೇಕು ಅಂದ್ಲು ಖುಷಿ. ಇಲ್ಲಿ ಗೋಡೆಗಳು ಖಾಲಿ ಇಲ್ಲ, ಭಾನುವಾರ ಪೂರ್ತಿ ನಿರಾಳವಾಗಿ ಕೂತು ಚರ್ಚೆ ನಡೆಸಿ ಎಲ್ಲಿ ಹಾಕಬೇಕಂತ ತೀರ್ಮಾನಿಸಿ. ಈಗ ಹಸ್ವಾಗ್ತಿದೆ, ಮೊದಲು ಬನ್ನಿ ತಿನ್ನೋಣ ಅಂತ ಹೋದ್ಲು. ಖುಷಿ ಮತ್ತು ಅರ್ಜುನ್ ಒಬ್ರನ್ನೊಬ್ರು ನೋಡಿ ಹೆಗಲು ಹಾರಿಸಿ ಅವಳ ಹಿಂದೆ ಹೋದರು. ಪ್ರಾಜೆಕ್ಟ್ ಕೆಲಸ ಮಾಡ್ಕೊಳ್ತಿದ್ದ ಹೀರಾ ಅನ್ವಿಕಾ ಕರೆದಾಗ ಬಂದರೆ ಬದನೆಕಾಯಿ ಪಲ್ಯ ಕಂಡು ಮುಖ ಕಪ್ಪಗೆ ಮಾಡ್ಕೊಂಡ್ಲು. ಏನಮ್ಮ ಮುಖ ಹಾಗೆ ಮಾಡಿಕೊಂಡೆ, ತಿನ್ನು ಅಂತ ತಟ್ಟೆಯಲ್ಲಿ ಬದನೆಕಾಯಿ ಮಸಾಲ ಮತ್ತು ಸೊಪ್ಪಿನ ಪಲ್ಯ ಬಡಿಸಿದ್ಲು. ನನಗೆ ಬದನೆಕಾಯಿ ಬೇಡ ಮಮ್ಮಿ ಅಂದ್ಲು. ಅದು ನಡೆಯಲ್ಲ, ತಿನ್ನಲೇಬೇಕು ಅಂತ ಅರ್ಜುನ್ಗೆ ರೊಟ್ಟಿ ಮತ್ತು ಬದನೆಕಾಯಿ ಪಲ್ಯ ಹಾಕಿ, ನಿಮ್ಮ ರಾಜ್ಕುಮಾರಿಗೆ ಬೇಡ ಅಂತ ನೀವೇ ಹೇಳಿ ಅಂದ್ಲು. ಮಕ್ಕಳು ಊಟ ಮಾಡೋ ವಿಷಯದಲ್ಲಿ ಅನ್ವಿಕಾಳಿಗೆ ಎದುರು ಮಾತಾಡಲ್ಲ ಅಂತ ಕಳೆದ ರಾತ್ರಿಯೇ ಮಾತು ಕೊಟ್ಟಿದ್ದ ಅರ್ಜುನ್ ಮಗಳನ್ನು ಮಡಿಲಲ್ಲಿ ಕೂರಿಸ್ಕೊಂಡು, ಎಲ್ಲ ಥರದ ತರಕಾರಿಗಳನ್ನ ತಿನ್ಬೇಕು ಮಗು, ಆಗಲೇ ಮೈಗೆಲ್ಲ ವಿಟಮಿನ್ ಸಿಗೋದು. ಮಮ್ಮಿ ಈ ವಿಷಯದಲ್ಲಿ ನನ್ನ ಮಾತನ್ನು ಕೇಳಲ್ಲ ಅಂತ ಪುಟ್ಟ ರೊಟ್ಟಿ ತುತ್ತಿಟ್ಟ. ಡ್ಯಾಡಿ ಹೇಳಿದ್ರಿಂದ ಇಷ್ಟ ಇಲ್ಲದಿದ್ದರೂ ಕಷ್ಟಪಟ್ಟು ಬಾಯಿ ತೆರೆದ್ಲು ಖುಷಿ ಕೂಡ. ಅನ್ವಿಕಾ ಹೀರಾಳಿಗೆ ತಿನ್ನಿಸಿದ್ಲು. ಇನ್ನು ಸಾಕು, ಸಂಜೆ ತಿಂಡಿಯೇ ತುಂಬ ಇದೆ ಬೇಡ ಅಂತ ಅನ್ವಿಕಾ ಕೆನ್ನೆಗೆ ಮುತ್ತು ಕೊಟ್ಲು ಹೀರಾ. ಈ ಮೊಸರನ್ನ ಸ್ವಲ್ಪ ತಿನ್ನು ಅಂತ ನಾಲ್ಕು ತುತ್ತು ಹಾಕಿದ ನಂತರ ಹೀರಾ ಎದ್ಲು. ಖುಷಿಯನ್ನು ತನ್ನ ಮಡಿಲಿಗೆ ಎಳ್ಕೊಂಡು ಉಳಿದ ಮೊಸರನ್ನವನ್ನು ಅವಳ ಬಾಯಿಗೆ ತುರುಕಿದ್ಲು. ಡ್ಯಾಡಿ ಈ ಮ್ಯಾಟರ್ನಲ್ಲಿ ಹೆಲ್ಪ್ ಮಾಡಲ್ಲ ಅಂತ ತಿಳಿತಿದ್ದಂತೆ ಸುಮ್ಮನೆ ಮಮ್ಮಿ ಹಾಕಿದ್ದನ್ನು ತಿಂದ್ಲು ಖುಷಿ. ಮಕ್ಕಳಿಬ್ಬರು ಗುಡ್ ನೈಟ್ ಹೇಳಿ ರೂಮಿಗೆ ಹೋದರು. ಕಿಚನ್ ಕ್ಲೀನ್ ಮಾಡ್ತಿದ್ದ ಅನ್ವಿಕಾಳನ್ನು ಹಿಂದಿನಿಂದ ಅಪ್ಕೊಂಡು, ನೋಡಲಿಕ್ಕೆ ಪುಟ್ಟ ಹಕ್ಕಿ ಅಂತಿದ್ಯಾ, ಆದರೆ ನನ್ನನ್ನು ಮತ್ತು ನನ್ನ ಮಕ್ಕಳನ್ನು ನಿನ್ನ ಕೈ ಮುಷ್ಟಿಯಲ್ಲಿ ಇಟ್ಕೊಂಡಿದೀಯಾ ಅಂದ. ಅನ್ವಿಕಾಳಲ್ಲಿ ಪುಟ್ಟ ಹೆಮ್ಮೆ ಕಾಣಿಸ್ತು. ಕಾಯಿಸಿದ ಹಾಲು ಕೊಡ್ತಿದ್ರೆ ಮೊದಲು ಅನ್ವಿಕಾಳಿಗೆ ಕುಡಿಸಿ ನಂತರ ತಾನು ಕುಡಿದನು ಅರ್ಜುನ್. ಅಡುಗೆ ಮನೆ ಕೆಲಸ ಮುಗಿದ ಮೇಲೆ ಮೇಲ್ ಹೋದ್ಲು. ಲ್ಯಾಪ್ಟಾಪ್ ಮುಚ್ಚಿ ರಾಧಾಕೃಷ್ಣ ಅವ್ರ ಜೊತೆ ಮಾತಾಡ್ತಿದ್ದ ಅರ್ಜುನ್. ಅಜ್ಜಿ ಮತ್ತು ತಾತನವರ ಜೊತೆ ಮದುವೆಗೆ ಹೋದ ರಾಧಾಕೃಷ್ಣ ಅವರು ನಾಳೆ ಹಿಂದಿರುಗ್ತೀವಿ ಅಂತ ಹೇಳ್ತಿದ್ರೆ, ಹಾಗೆ ತಾತಯ್ಯ ಜಾಗ್ರತೆಯಾಗಿ ಬನ್ನಿ ಅಂತ ಹೇಳಿ ಫೋನ್ ಇಟ್ಟ. ಜಡೆ ಹೆಣಿತಿದ್ದ ಅನ್ವಿಕಾಳ್ ಮಡಿಲಲ್ಲಿ ತಲೆ ಇಟ್ಟುಕೊಂಡು ಅವಳ ಕೂದಲಿನ ಸುವಾಸನೆ ನೋಡ್ತಾ, ಬಹಳ ಚೆನ್ನಾಗಿದೆ ಕಣು ಲೈಫ್ ಅಂದ. ಅನ್ವಿಕಾ ನಕ್ಕದ್ಲು. ಯಾಕ ನಗು? ಅಯ್ಯೋ ರಾಮ, ನಗೋದು ಕೂಡ ತಪ್ಪೇನಾ? ವಿಚಿತ್ರವಾಗಿ ಅವಳು ನಗ್ತಿದ್ರೆ ಅರ್ಜುನ್ಗೆ ಇಷ್ಟ ಆಯಿತು. ಅದಕ್ಕೆ ಅಂದೆ. ಅಮ್ಮಮ್ಮನ ಥರ ಆಡ್ತೀಯ ಯಾಕೆ ಅಂದ. ನಾನು ಅಮ್ಮಮ್ಮನ? ಹಾಗಿದೆಯಾ ಮತ್ತೆ ದಿನ ಕಾಟನ್ ಸೀರೆಯಲ್ಲಿ? ಅನ್ವಿಕಾ ಮುನ್ಸ್ಕೊಂಡು, ನೀವೇ ಅಲ್ವಾ ಸೀರಿಯಲ್ ಚೆನ್ನಾಗಿ ಕಾಣ್ತೀಯ ಅಂದಿದ್ದು, ಅದಕ್ಕೆ ಉಟ್ಕೊಳ್ತೀನಿ ಅಂದಾಗ ಅನ್ವಿಕಾಳ ಮಾತು ಮಧ್ಯದಲ್ಲಿ ನಿಂತು ಹೋಯಿತು. ವೈನ್ ಕಲರ್ನ ಪಾರ್ಟಿ ವೇರ್ ಡ್ರೆಸ್ ನೋಡ್ತಾ, ಒಂದು ಬಾರಿ ನನಗೆ ಹಾಕೋ ಅಂತ ಆಸೆಯಿಂದ ಕೇಳ್ದ ಅರ್ಜುನ್. ಅನ್ವಿಕಾ ಕೆನ್ನೆಗಳು ಕೆಂಪಾದ್ವು. ಅವಳನ್ನ ಮುಂದೆ ಎಳ್ಕೊಂಡು, ಈ ರಾತ್ರಿ ಹೀಗೆ ಬೇಕು ನೀನು, ನನ್ನಲ್ಲಿರೋ ಪ್ರಣಯದ ಭಾವನೆಗಳನ್ನೆಲ್ಲ ಈಗಾಗಲೇ ನಿದ್ರೆಯಿಂದ ಎದ್ದೇಳ್ತಿವೆ, ಅದಕ್ಕೆ ಕಾರಣ ಕೂಡ ನೀನೇ, ಹಾಗಾಗಿ ನನ್ನ ಆಸೆಗಳನ್ನ ನೀನೇ ತೀರಿಸ್ಬೇಕು ಅಂತ ಅನ್ವಿಕಾಳ ಹಣೆಗೆ ಹಣೆ ಹಚ್ಚಿ, ಹಾಕೊಳ್ತೀಯ ಅಲ್ವಾ, ನಾನೇ ಹಾಕ್ಲಾ ಅಂತ ತುಂಟತನದಿಂದ ಅರ್ಜುನ್ ಕೈಯಿಂದ ಡ್ರೆಸ್ ಕಿತ್ಕೊಂಡು ಪಕ್ಷಿಯಂತೆ ಡ್ರೆಸ್ಸಿಂಗ್ ರೂಮ್ಗೆ ಓಡಿದ್ಲು ಅನ್ವಿಕಾ. ಕಾಲು ಗಂಟೆಯಲ್ಲಿ ತಯಾರಾದರೂ ಹೊರಗೆ ಬರೋದಕ್ಕಿನ್ನು 10 ನಿಮಿಷ ಬೇಕಾಯಿತು ಅವಳಿಗೆ. ಅರ್ಜುನ್ ಅವಳ ಪ್ರಾಣ, ತನ್ನ ಸರ್ವಸ್ವವನ್ನು ಅವನಿಗಾಗಿ ದಾರಿ ಎರೆದಿದ್ರೂ ಅವಳ ಹೆಣ್ಣುತನ ಅವನ ಗಂಟುತನದ ಮುಂದೆ ನಾಚಿಕೆ ಇಲ್ಲದೆ ಇರಲಾಗದೆ ಮೆಲ್ಲಗೆ ಬಾಗಿಲು ತೆಗೆದು ತಲೆ ಮಾತ್ರ ಹೊರಗೆ ಹಾಕಿ ನೋಡಿದ್ಲು. ಅರ್ಜುನ್ ಕಾಣಿಸ್ಲಿಲ್ಲ. ಏನಿದು ಕಾಲ್ ಮಾತಾಡ್ತಾ ಹೊರಗೋದ್ರಾ ಅಂತ ಬೆಕ್ಕಿನಂತೆ ಕೋಣೆ ನಾಲ್ಕು ಮೂಲೆಗಳನ್ನ ಹರಿದು ನೋಡಿದ ಅನ್ವಿಕಾ ಅರ್ಜುನ್ ಇಲ್ಲ ಅಂತ ಖಚಿತವಾದ ಮೇಲೆ ಧೈರ್ಯವಾಗಿ ಹೆಜ್ಜೆ ಮುಂದಿಟ್ಲು. ಕನ್ನಡಿ ಮುಂದೆ ನಿಂತು ತನ್ನನ್ನು ತಾನು ನೋಡ್ಕೊಂಡು ಹೊಸದಾಗಿ ಕಾಣಿಸ್ತಿರೋ ರೂಪಕ್ಕೆ ಮಾರು ಹೋದ್ಲು. ಮುಡಿ ಬಿಟ್ಟು ಬಾಚ್ಕೊಂಡು ಲಘುವಾಗಿ ಮೇಕಪ್ ಮಾಡಿಕೊಂಡು ಹಿಂದೆ ತಿರುಗೋಷ್ಟರಲ್ಲಿ ಮಹಡಿಗೆ ಹೋಗೋ ಮೆಟ್ಟಿಲುಗಳ ಮೇಲೆ ನಿಂತಿದ್ದ ಅರ್ಜುನ್ ಕಂಡ. ಅವನ ನೇರ ನೋಟ ತನ್ನ ಮೇಲೆ ಇರುವುದನ್ನು ಕಂಡು ಅನ್ವಿಕಾ ತಬ್ಬಿಬ್ಬಾದ್ಲು. ತೊಡೆವರೆಗಿನ ಡ್ರೆಸ್ ಇಳಿತಿದ್ರೂ ಅವನ ಮುಂದೆ ತೋಳಿಲ್ಲದ ಬಟ್ಟೆಯಲ್ಲಿ ನಿಂತಿರೋದು ಸ್ವಲ್ಪ ನಾಚಿಕೆ ತರಿಸ್ತಿತ್ತು. ಒಂದು ಪುಟ್ಟ ನಗುವಿನೊಂದಿಗೆ ಬಂದ ಅರ್ಜುನ್ ಅವಳ ಕಣ್ಣುಗಳಲ್ಲಿ ಪಟ್ಟಿ ಕಟ್ಟಿ ಮೇಲೆತ್ಕೊಂಡ. ಏನು ಮಾಡ್ತಿದ್ದೀರಾ ನೀವು ಅಂತ ಭಯದಿಂದ ಅವನ ಕುತ್ತಿಗೆ ಅಪ್ಕೊಂಡ ಅನ್ವಿಕಾಳನ್ನು ಚುಪ್ ಅಂತ ಸುಮ್ಮನಿರಿಸಿ ಮಹಡಿ ಮೇಲೆ ಕರ್ಕೊಂಡು ಹೋದ. ಹೋಗ್ತಿದ್ದಂತೆ ತಣ್ಣನೆಯ ಗಾಳಿ ಜೊತೆ ಸುಗಂಧ ಭರಿತ ಪರಿಮಳ ಅವಳ ಮೂಗಿಗೆ ಬಡಿದು, ಏನು ಪ್ಲ್ಯಾನ್ ಮಾಡ್ತಿದ್ದೀರಾ ಅಂತ ಕೇಳಿದ್ಲು. ಹೆದರಿಕೆ ಹೋಗಿ ಮುಗುಳ್ನಗೆ ಮೂಡ್ತು. ಹೆಂಡತಿಯನ್ನು ತೃಪ್ತಿಪಡಿಸಲು ಏನಾದರೂ ಮಾಡಬೇಕಲ್ವೇ? ಹಣೆಗೆ ಹಣೆ ಮುಟ್ಟಿಸಿ ಅವಳನ್ನು ಕೆಳಗಿಳಿಸ್ದ. ನಾನು ತೃಪ್ತಿ ಆಗಿಲ್ಲ ಅಂತ ನಿಮ್ಗೆ ಯಾಕೆ ಅನ್ನಿಸ್ತು? ಮತ್ತು ಯಾವಾಗಲೂ ಬೆಡ್ ಟೈಮ್ನಲ್ಲಿ ನನಗೆ ಸಹಕರಿಸದೆ ಹೂವಿನಂತೆ ಮುದುಡ್ಕೊಳ್ತೀಯಲ್ಲ ಅಂದಾಗ, ಅದು ನಾಚಿಕೆ ಅಷ್ಟೇ ಹೊರತು ನೀವು ಮಾಡ್ತಿರೋದು ಇಷ್ಟ ಇಲ್ಲದೆ ಅಲ್ಲ ಅಂತ ಬೇಸರದಿಂದ ಹೇಳ್ತಿರುವಾಗ, ಹೇ ಹುಚ್ಚಿ, ನಾನೇನೋ ತಮಾಷೆಗಂದೆ. ನಿನ್ನಲ್ಲಿ ಪೂರ್ತಿಯಾಗಿ ಇದು ಹೋಗಿ ನನ್ನ ಜೊತೆ ಸರಾಗವಾಗಿ ಬೆರೆಯಲು ಇನ್ನೂ ಸ್ವಲ್ಪ ಸಮಯ ಬೇಕನ್ಸುತ್ತೆ. ನಿಜಕ್ಕೂ 4 ವರ್ಷಗಳ ಗ್ಯಾಪ್ ಅಂತ ಅವತ್ತು ಹೇಳ್ದ. ನೀವು ಅಷ್ಟು ಬಾರಿ ನೆನೆಸ್ಬೇಕಿಲ್ಲ, ನನಗೂ ನೆನಪಿದೆ. ಅವನ್ನೆಲ್ಲ ಬಡ್ಡಿ ಸಮೇತ ತೀರಿಸ್ತಲೇ ಇದ್ದೀನಲ್ಲ ಅಂತ ದುಂಡಗೆ ಮಾಡ್ತಿದ್ದ ತುಟಿಗಳನ್ನ ಚಾಕ್ಲೇಟ್ನಂತೆ ಸವಿದು ಬಿಟ್ಟ. ಕಣ್ಣಿನ ಪಟ್ಟಿ ತೆಗೀರಿ, ನಿಮ್ಮನ್ನು ನೋಡಬೇಕು ಅಂದ್ಲು ಗಂಡನ ಎಬ್ಬಿಸಿದ ತಪನೆಗೆ ತಡೆಯಲಾರದ ಮನಸ್ಸಿನಿಂದ. ಅನ್ವಿಕಾ ಕಣ್ಣಿನ ಪಟ್ಟಿ ಬಿಚ್ಚಿದ ಅರ್ಜುನ್ ಅವಳ ಕೈ ಹಿಡಿದು ಒಳ ಕರ್ಕೊಂಡು ಹೋದ. ಮಹಡಿ ಮೇಲಿರೋ ಪೆಂಟ್ ಹೌಸ್ ಕ್ಯಾಂಡಲ್ಸ್ ಮತ್ತು ಮಂದ ಬೆಳಕಿನಿಂದ ಸೊಗಸಾದ ಸಂಗೀತದಿಂದ ಹೊಸ ಲೋಕವನ್ನೇ ತೋರಿಸ್ತಿದ್ರೆ, ಯಾಕಿದೆಲ್ಲ, ಇವತ್ತೇನಾದರೂ ವಿಶೇಷನಾ ಅಂತ ಕೇಳಿದ್ಲು. ನಾನು ಸಂತೋಷವಾಗಿದ್ದೀನಿ, ಅದೇ ವಿಶೇಷ. ಅದಕ್ಕೆ ಬೇರೆ ಏನಾದರೂ ಸಂದರ್ಭ ಬೇಕಾ ಅಂತ ಹೇಳ್ತಾ ಬಾಗಿಲಿಗೆ ಚಿಲಕ ಹಾಕ್ತಾ. ಈ ರಾತ್ರಿ ತಮ್ಮ ಮಧುರವಾದ ಮಿಲನ ಇಲ್ಲೇ ಅಂತ ಅರ್ಥ ಮಾಡಿಕೊಂಡ ಅನ್ವಿಕಾ, ಮಕ್ಕಳು ಕೆಳಗಿದ್ದಾರೆ ಅಂದ್ಲು ತಾಯಿ ಮನಸ್ಸಿನಿಂದ. ಒಂದೆರಡು ಗಂಟೆಯಲ್ಲಿ ಹೋಗೋಣ, ಈಗಷ್ಟೇ ಮಲಗಿದಾರಲ್ವ ಹೇಳಲ್ಲ ಅಂತ ಇನ್ನೂ ದೂರ ಇರಲಾರದೆ ದೂರವನ್ನು ಹತ್ರ ಮಾಡ್ದ. ಈ ಡ್ರೆಸ್ನಲ್ಲಿ ಹೇಗಿದ್ದೀನಿ ಅಂತ ಹೇಳಲೇ ಇಲ್ಲ ಅಂತ ಅನ್ವಿಕಾ ಮುಖ ಸೊಟ್ಟಗೆ ಮಾಡೋಷ್ಟರಲ್ಲಿ ತನ್ನ ಕೈಗಳಿಂದ ತುಟಿಗಳಿಂದ ಅವಳ ಅಂದವನ್ನು ಅಣು ಅಣುವಾಗಿ ಆಸ್ವಾದಿಸ್ತಾ ಅವಳನ್ನ ಎಷ್ಟು ಹಂಬಲಿಸ್ತಿದ್ದೇನಂತ ಹೇಳದೆಯೇ ಹೇಳಿದ ಅರ್ಜುನ್. ಗಂಡನಲ್ಲಿ ಇಷ್ಟಪಟ್ಟು ಕರಗಿ ಹೋದ ಅನ್ವಿಕಾ ದಣಿದು ಅವನ ಎದೆ ಮೇಲೆ ವಾಲು ಹೋದರೆ ಅವಳನ್ನ ಜಾಗರೂಕತೆಯಿಂದ ಕೆಳಗಿನ ರೂಮ್ ಕರೆತಂದು ಬೆಡ್ ಮೇಲೆ ಮಲಗಿಸಿ ಹೊದಿಕೆ ಒದಿಸ್ದ. ಫ್ರೆಶ್ ಆಗಿ ಮಕ್ಕಳ ರೂಮ್ಗೆ ಹೋದ ಅರ್ಜುನ್ ಬಲಕೈಯಲ್ಲಿದ್ದ ಪುಸ್ತಕ ಕೆಳಗೆ ಜಾರಿದ್ರು ಇನ್ನೊಂದು ಕೈಯಿಂದ ಖುಷಿಯನ್ನು ಮಾತ್ರ ಬಿಡದೆ ಹಿಡಿದುಕೊಂಡಿದ್ದ ಹೀರಾಳನ್ನು ನೋಡಿ ಪುಸ್ತಕ ಪಕ್ಕಕ್ಕಿಟ್ಟು ಇಬ್ಬರನ್ನ ಸರಿಯಾಗಿ ಮಲಗಿಸಿ ಬಾಗಿಲು ಹಾಕಿ ಮೇಲೆ ಬಂದು ಅನ್ವಿಕಾಳನ್ನು ಅಪ್ಕೊಂಡು ಅರ್ಜುನ್ ಕ್ಷಣಾರ್ಧದಲ್ಲಿ ನಿದ್ರೆಗೆ ಜಾರ್ದ. ಮೈಥಿಲಿ ಮೈ ಮೇಲೆ ಮತ್ತೆ ಲಂಗ ದಾವಣಿ ಬಂತು. ದಾವಣಿ ಉಡಿಸ್ತಿದ್ದ ವಿನಯ್ ಕಡೆ ಯಾವ ಭಾವನೆಯೂ ಇಲ್ಲದೆ ನೋಡ್ತಿದ್ದ ಮೈಥಿಲಿ, ನಾನೊಬ್ಳು ಕೊಲೆಗಾತಿ. ಒಬ್ಬ ಹುಡುಗಿಗೆ ಅನ್ಯಾಯವಾಗುವಂತೆ ಮಾಡಿ ತನ್ನ ಮಗುವಿಗೆ ಸಾವಿಗೆ ಕಾರಣವಾದ ಕಟುಕಿ ನಾನು. ನನ್ನಂಥವಳನ್ನು ಮದುವೆಯಾಗಿ ಏನು ಸುಖ ಪಡ್ತೀಯ ವಿನಯ್ ಅಂತ ಕೇಳಿದ್ಲು. ಮಾಡೋ ಕೆಲಸ ನಿಲ್ಲಿಸಿ ತಲೆ ಎತ್ತಿ ಅವಳ ಕಡೆ ನೋಡಿದ ವಿನಯ್, ಕೊಲೆಗಾತರಿಗೂ ಬದಲಾಗೋದಕ್ಕೊಂದು ಅವಕಾಶ ನೀಡಬೇಕು ಮೈಥಿಲಿ. ನೀನು ಮಾಡಿದ ತಪ್ಪು ಎಂದಿಗೂ ಕ್ಷಮೆ ಇಲ್ಲದ ತಪ್ಪು. ಹಾಗಂತ ನಿನ್ನ ಸಾಯಿಸಿಲ್ವಲ್ಲ, ಅರ್ಜುನ್ ಸರ್ ಯಾಕೆ ಬಿಟ್ಬಿಟ್ರು? ಅದಕ್ಕೆ ನನ್ನ ಬಳಿ ಉತ್ತರ ಇಲ್ಲ. ಬಹುಶಃ ನನ್ನ ಸಾಯಿಸಿ ಆ ಪಾಪವನ್ನು ಮೈ ಮೇಲೆ ಎಳ್ಕೊಳ್ಳೋದಕ್ಕೆ ಅವರಿಗೆ ಇಷ್ಟ ಇಲ್ವೇನೋ, ಅದಕ್ಕೆ ದೇವರು ನನಗೆ ತಕ್ಕ ಶಿಕ್ಷೆ ವಿಧಿಸಿದ್ದಾನೆ. ತಪ್ಪು ಮಾಡಿದ್ದೀನಿ ಅಂತ ಒಪ್ಕೊಂಡಿದ್ಯಾ ಅಂದರೆ ನೀನು ಬದಲಾಗಿದೆಯಾ ಅಂತ ಅರ್ಥ. ಸತ್ತವರನ್ನ ಕರೆತರೋದು ದೇವರ ಕೈಯಲ್ಲೂ ಸಾಧ್ಯವಿಲ್ಲ. ಹಾಗಂತ ಬದುಕಿರೋರನ್ನ ಸಾಯೋವರೆಗೂ ಮಾಡಿದ ತಪ್ಪನ್ನು ಎತ್ತಿ ತೋರಿಸೋದು ಕೂಡ ಸರಿಯಲ್ಲ. ಬದಲಾಗಲು ಒಂದು ಅವಕಾಶವನ್ನು ನೀಡಬೇಕು. ಅಂತಹ ತಪ್ಪು ಯೋಚನೆ ನಿನ್ನ ಮನಸ್ಸಿಗೆ ಮತ್ತೆ ಬರದಂತೆ ನೋಡ್ಕೊಳ್ಬೇಕು. ಅದೇ ನೀನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ. ಶ್ರೀ ಮೇಡಮ್ ಸತ್ರು, ಖುಷಿ ಪಾಪ ಸತ್ಲು. ಅವರ ಸಾವಿಗೆ ಪರೋಕ್ಷವಾಗಿ ಕಾರಣ ಆದ ನೀನು ತೊಂದರೆಯಲ್ಲಿದ್ದರೂ ಅರ್ಜುನ್ ಸರ್ ಯಾಕೆ ಸಹಾಯ ಮಾಡಿದ್ರು? ನಿನ್ನ ಹೆಣ್ಣಾಗಿ ತನ್ನ ಮೈದುನಿಯಾಗಿ ನೋಡಲಿಲ್ಲ, ಒಬ್ಬ ಮನುಷ್ಯಳಾಗಿ ನೋಡಿದ್ರು. ರಾಮ ಕೂಡ ರಾವಣನ ಮಾಡಿದ ಆ ಕೃತ್ಯಗಳಿಗೆ ಅನೇಕ ಅವಕಾಶ ನೀಡಿದ, ಹೇಳಿ ನೋಡ್ದ. ಆದರೆ ರಾವಣ ತನ್ನ ತಪ್ಪು ತಿಳಿಲಿಲ್ಲ, ಇನ್ನೊಂದು ತಪ್ಪಿಗೆ ಸಿದ್ಧನಾದ, ಅದಕ್ಕೆ ಸಾವು ತಂದುಕೊಂಡ. ಅಂತಹ ರಾಮನೇ ಸೀತೆಯನ್ನು ಎತ್ತು ಹೋದ ರಾವಣನಿಗೆ ಅವಕಾಶ ನೀಡಿದ ಮೇಲೆ ನಿನಗೆ ಅರ್ಜುನ್ ಸರ್ ನೀಡೋದ್ರಲ್ಲಿ ತಪ್ಪಿಲ್ಲ ಎಂಬುದು ನನ್ನ ಅಭಿಪ್ರಾಯ. ನೀನು ಒಳ್ಳೆಯವಳಾಗಿ ಬದಲಾಗಿ ನಾಲ್ವರಿಗೆ ಉಪಯೋಗ ಆಗದಿದ್ರೂ ಪರವಾಗಿಲ್ಲ, ಯಾರಿಗೂ ಕೆಟ್ಟದ್ದು ಮಾಡದೆ ಬದುಕಿದ್ರೆ ಅವರು ನೀಡಿದ ಅವಕಾಶವನ್ನು ಉಳಿಸ್ಕೊಂಡಂತೆ.
ತನ್ನ ಸಾವಿಗೆ ನಿನ್ನ ಸಾವೇ ಉತ್ತರ ಆಗಲಿ ಅಂತ ಬಯಸೋ ಗುಣ ಶ್ರೀ ಮೇಡಮ್ ಅವರದಲ್ಲ. ಮೇಲೆ ಇರೋರು ಕೂಡ ನಿನ್ನ ಬದಲಾವಣೆಗೆ ಸಂತೋಷ ಪಡ್ತಾರೆ ಅಷ್ಟೇ ಹೊರತು ಮಾಡಿದ ತಪ್ಪಿಗೆ ಕುಗ್ಗಿ ಕುಸಿದು ನಾಶವಾಗ್ತೀನಿ ಅಂದರೆ ನಿನ್ನಿಷ್ಟ. ನಿಜವಾಗಿ ಪ್ರೀತಿಸಿದ್ರೆ ಎದುರಿನವರು ಅಂತ ಹೇಗಿದ್ರೂ ಕೋಪ ಬರಲ್ಲ ಅಲ್ವಾ ಅಂತ ಕಣ್ಣೀರಿನೊಂದಿಗೆ ನಕ್ಕಳು ಮೈಥಿಲಿ. ಪ್ರತಿ ಬಾರಿ ನಿನ್ನ ನೀನು ನಿಂದಿಸ್ಕೊಳ್ಬೇಡ ಮೈಥಿಲಿ. ತಪ್ಪುಗಳು ಪ್ರತಿ ಮನುಷ್ಯ ಮಾಡ್ತಾರೆ. ಆ ತಪ್ಪು ತಿಳಿದು ತಿದ್ಕೊಂಡು ಬದುಕೋನೆ ನಿಜವಾದ ಮನುಷ್ಯನಾಗ್ತಾನೆ ಅಷ್ಟೇ ಹೊರತು ಈಗಾಗಲೇ ನಾನು ಹೇಳಿದ್ದೀನಿ ಮತ್ತೆ ಅದೇ ಕೆಲಸ ಮಾಡಿದ್ರೆ ಏನಂತೆ ಅಂತ ಸಮರ್ಥಿಸ್ಕೊಳ್ಳುವವರಿಗೆ ಸಮಾಜದಲ್ಲಿ ಬದುಕೋ ಅವಕಾಶ ನೀಡಬಾರದು. ನಿನಗೆ ವಿಧಿ ಈಗಾಗಲೇ ಶಿಕ್ಷೆ ನೀಡಿಬಿಟ್ಟಿದೆ. ಲೈಫ್ ಲಾಂಗ್ ನೀನು ಅದಕ್ಕಾಗಿ ಪ್ರತಿ ಕ್ಷಣ ನೋವು ಪಡತ್ಲೇ ಇರಬೇಕು. ಅದರಿಂದ ತಪ್ಪಿಸ್ಕೊಳ್ಳೋದಕ್ಕಾಗದಿರೋದೇ ಶ್ರೀ ಮೇಡಮ್ ಅವ್ರಿಗೆ ಸಿಕ್ಕ ನ್ಯಾಯ ಅಂತ ನಾನು ಅಂದ್ಕೊಳ್ತೀನಿ. ಭಗವಂತ ಕರುಣಿಸಿದ್ರು ನಾವು ಮಾಡಿದ ಪಾಪದ ಫಲವನ್ನು ಖಂಡಿತ ಅನುಭವಿಸಬೇಕು. ಅದಕ್ಕೆ ಹೇಳ್ತಿದ್ದೀನಿ ವಿನಯ್, ನಾನು ನನ್ನ ನೋವೇನೋ ನಾನು ಪಡ್ತೀನಿ, ಅದನ್ನು ನೀನು ಯಾಕೆ ನಿನ್ನ ತಲೆಗೆ ಸುತ್ಕೊಳ್ಳೋದು? ನಿನಗೆ ಓದಿದೆ, ಅಂಧಕಾರ, ಒಳ್ಳೆಯವನು, ನನ್ನಂಥ ತಾಟಿಕೆಯನ್ನು ಮದುವೆ ಆಗೋ ಅವಶ್ಯಕತೆ ನಿನಗಿಲ್ಲ ವಿನಯ್. ಬಿಟ್ಬಿಡು ನನ್ನನ್ನು. ಬಿಟ್ಬಿಡೋ ಕೆಲಸ ಆದರೆ ನಿನಗೆ ಇಷ್ಟು ಉಪದೇಶ ಯಾಕೆ ನೀಡ್ತಿದ್ದೆ ಪುಟ್ಟ? ನಿನ್ನನ್ನು ನೀನು ನಿಂದಿಸ್ಕೊಳ್ಳೋದು ಬಿಟ್ಟು ನಿನಗಿಂತ ಈ ಪ್ರಪಂಚದಲ್ಲಿ ಅದೃಷ್ಟವಂತರು ಯಾರೂ ಇಲ್ಲ ಅಂತ ನೆನಪಿಟ್ಟುಕೋ. ನಾನಿದ್ದೀನಿ ನಿನ್ನ ಜೊತೆ, ನಿನ್ನ ಕೈ ಎಂದಿಗೂ ಬಿಡಲ್ಲ ಅಂತ ಧಾವಣಿಯನ್ನು ಲಂಗದೊಳಗೆ ಸಿಕ್ಕಿಸ್ತಿದ್ದ ವಿನಯ್ ಕೈ ಅವಳ ಹೊಟ್ಟೆಗೆ ತಗಲ್ದಾಗ ಒಂದು ಹೆಜ್ಜೆ ಹಿಂದೆ ಇಟ್ಲು ಮೈಥಿಲಿ. ಮೆತ್ತನೆ ಚರ್ಮಕ್ಕೆ ವಿನಯ್ ಬೆರಳುಗಳು ಕೂಡ ನಡಗದ್ವು. ಒಂದು ಮುತ್ತು ಕೊಡಬಹುದಲ್ವೇ ಗೊಂಬೆ ಅನ್ನತ್ಲೆ ಮೈಥಿಲಿ ಸೊಂಟ ಹಿಡಿದು ಹತ್ರ ಎಳ್ಕೊಂಡ. ನನ್ನ ಡ್ರೆಸ್ ನೋಡಿ ಮರುಳಾಗ್ತಿದ್ಯಾ? ಪೆಟ್ಟು ತಿಂತೀಯ ವಿನಯ್? ಮೈಥಿಲಿ ಮುಖದಲ್ಲಿ ಕಿರುನಗೆ ಅಡಗಿ ಅಡಗದಂತೆ ಕಾಣಿಸಿದಾಗ ಒಳಗೊಳಗೆ ಖುಷಿಯಾಗ್ತಾ, ಸರಿ ನಿನ್ನ ಪೀಡಿಸಲ್ಲ ಬಿಡು ಅಂತ ವಿನಯ್ ಹಿಂದೆ ತಿರುಗಿದ್ರೆ ಅವನ ಕೈ ಹಿಡಿದು ಅಮ್ಮ ಮತ್ತು ಅಣ್ಣನ ವಿಷಯ ಏನಾದರೂ ತಿಳಿತಾ ಅಂತ ಕೇಳಿದ್ಲು. ಅವಳ ಕೈ ಹಿಡಿದು ಮುಂದೆ ಎಳ್ಕೊಂಡು ಹಿಂದಿನಿಂದ ಅಪ್ಕೊಳ್ತಾ, ನೀನು ಅತಿಯಾಗಿ ಯೋಚನೆ ಮಾಡಲ್ಲ ಅಂದರೆ ನಿಜ ಹೇಳ್ತೀನಿ ಮೈಥಿಲಿ ಅಂದ. ಮಾಡಲ್ಲ ಹೇಳು, ನೀನು ಹೀರಾನನ್ನ ಅಪಾಯಕ್ಕೆ ನೂಕಿದ್ಯಾ ಅಂತ ತಿಳ್ಕೊಂಡ ವಾಸವಿ ಮೇಡಮ್ ನಿಮ್ಮ ಅಮ್ಮ ಮತ್ತು ಅಣ್ಣನಿಗೆ ತುಂಬ ಬೈದು ಊರು ಬಿಟ್ಟು ಹೋಗದಿದ್ದರೆ ಅರೆಸ್ಟ್ ಮಾಡಿಸ್ತೀನಿ ಅಂತ ಬೆದರಿಸಿ ಹೆದರಿಸಿದ್ದಾರೆ. ಅವರು ಮನೆ ಮಾತ್ರ ಅಲ್ಲ ಊರನ್ನೇ ಬಿಟ್ಟು ಹೋಗಿದ್ದಾರೆ ಅಂತ ಮೆಲ್ಲಗೆ ಹೇಳಿ, ನಿನಗೆ ಓಕೆ ಆದರೆ ಅಮ್ಮನಿಗೆ ನಾನು ನಿಜ ಹೇಳಿ ನೀನು ಇಲ್ಲೇ ಇರುವಂತೆ ಮಾಡ್ತೀನಿ ಎಂದ. ಒಂದು ಕ್ಷಣ ತನಗೆ ಈ ಪ್ರಪಂಚದಲ್ಲಿ ಯಾರೂ ಇಲ್ಲ ಅಂತ ಶೂನ್ಯವಾಗಿ ಹೋದ ಮೈಥಿಲಿ ಕಣ್ಣಲ್ಲಿ ಉರಿತಿರೋ ನೀರನ್ನು ತಡೆದು, ಬೇಡ ವಿನಯ್, ನಾನು PGಯಲ್ಲಿದ್ದಿದ್ರೆ ಯಾವುದಾದ್ರೂ ರೂಮ್ ಮಾಡ್ಕೊಂಡಿರ್ತೀನಿ, ನನಗದೇ ಗೌರವವಾಗಿರುತ್ತೆ. ನಿನಗಾಗಿ ನನ್ನ ಮನಸ್ಸು ಬದಲಾದ ದಿನ ನಿಮ್ಮ ಅಮ್ಮನನ್ನು ಒಪ್ಪಿಸೋ ಜವಾಬ್ದಾರಿ ತಗೋ ಅಂತ ಹೇಳ್ತಿದ್ದಾಗ ಮೈಥಿಲಿಯನ್ನು ಗಟ್ಟಿಯಾಗಿ ಅಪ್ಕೊಂಡು ಕೆನ್ನೆಗೆ ಗಟ್ಟಿ ಮುತ್ತು ನೀಡಿ thank you ಅಂದ. ನಾನೇನು ಮಾಡಿದೆ? ನನಗಾಗಿ ಸ್ವಲ್ಪ ಯೋಚಿಸ್ದೆ ಅಲ್ವಾ, ಅಷ್ಟು ಸಾಕು. ಉಳಿದ ವಿಷಯಗಳನ್ನ ನನಗೆ ಬಿಟ್ಬಿಡು, ಬಾ ಊಟ ಮಾಡೋಣ, ಹಸಿವಾಗ್ತಿದೆ ಅಂತ ಹಾಲು ಕರ್ಕೊಂಡು ಹೋದ. ಮೈಥಿಲಿ ತಾನೇ ಇಬ್ಬರಿಗೂ ಬಡಿಸಿ ಕೂತ್ಲು. ಮೀಟಿಂಗ್ ಮುಗಿಸಿ ತನ್ನ ಚೇಂಬರ್ಗೆ ಬಂದ ಅರ್ಜುನ್ ತನ್ನ ಕಂಪ್ಯೂಟರ್ನಲ್ಲಿ ತಲೆ ತೂರಿಸಿ ಗಂಭೀರವಾಗಿ ಕೆಲಸ ಮಾಡ್ತಿದ್ದ ಅನ್ವಿಕಾಳನ್ನು ನೋಡ್ತಾ ತನ್ನ ಸೀಟ್ನಲ್ಲಿ ಕೂತ. ಆದರೂ ಮಗು ತುಂಬ ಸಿನ್ಸಿಯರಾಗಿ ಕೆಲಸ ಮಾಡ್ತಿದ್ರೆ ಅರ್ಜುನ್ಗೆ ಇಷ್ಟ ಆಗದೆ ಮಿಸಸ್ ಅರ್ಜುನ್ ರಾಮ್ ಅಂತ ಗಟ್ಟಿಯಾಗಿ ಕರೆದ. ಪೆಡ್ತಿಂದಂತೆ ಬೆಚ್ಚಿಬಿದ್ದ ಅನ್ವಿಕಾ ಬೆಂತಟ್ಕೊಳ್ತಾ, ನೀವು ಯಾವಾಗ ಬಂದ್ರಿ ಅಂತ ಕೇಳ್ತಾ ಪಕ್ಕದಲ್ಲೇ ಇದೇನಲ್ಲ ಯಾಕಷ್ಟು ಗಟ್ಟಿಯಾಗಿ ಕರೆದ್ರಿ ಅಂತ ಎದ್ದು ನಿಂತು ಸೊಂಟದ ಮೇಲೆ ಕೈ ಇಟ್ಕೊಂಡು ಕೋಪದಿಂದ ನೋಡಿದ್ಲು.
ಸೆರಗಿನ ಮೇಲಿನಿಂದ ಕಾಣ್ತಿದ್ದ ಅವಳ ಹೊಟ್ಟೆಯನ್ನು ನೋಡಿ ಹೆಬ್ಬೆರಳಿನಿಂದ ಹಣೆ ಸವರ್ತಾ, 3 ಗಂಟೆ ಮೀಟಿಂಗ್ ಮುಗಿಸಿ ಬಂದಿದ್ದಾನೆ ನನ್ನ ಗಂಡ, ಕಾಫಿ ಕೊಡೋಣ, ಸಾಲ್ದಿದ್ರೆ 4 ಮುತ್ತು 3 ಅಪ್ಪುಗೆ ನೀಡಿ ದಣಿವಾರಿಸೋಣ ಎಂಬ ಯೋಚನೆಯೇನಾದರೂ ಇದೆಯಾ ನಿನಗೆ ಅಂತ ಅನ್ವಿಕಾಳ ಸೀರೆ ಸೆರಗು ಹಿಡಿದು ರಭಸವಾಗಿ ಮಡಲಿಗೆಳ್ಕೊಂಡ. ಇದು ತುಂಬ ಚೆನ್ನಾಗಿದೆ, ನೀವು ಬಂದಿದ್ದನ್ನು ನಾನು ಈಗ ತಾನೇ ನೋಡಿದೆ. ಅಷ್ಟೊಂದು ಸಿನ್ಸಿಯರಾಗಿ ಕೆಲಸ ಮಾಡ್ತಿದ್ರೆ ನನ್ನ ಕೆಲಸನೆಲ್ಲ ಹಾಳು ಮಾಡಿದ್ರಿ. ನಾಳೆ ಏನಾದರೂ ತೊಂದರೆ ಆದರೆ ನಾನು ಕಾರಣ ಅಂತೀರಾ? ಬಿಡಿ ಮಹಾಪ್ರಭು ಅಂತ ಬಿಡಿಸ್ಕೊಳ್ತಿದ್ರೆ ಇನ್ನು ಬಿಗಿಯಾಗಪ್ಪುತ್ತಾ, ಬಿಡಲ್ಲ ಅನ್ವಿಕಾ, ನನ್ನ ಹಸ್ಲು ಬಡ್ಡಿ ಇನ್ನೊಂದು 10 ಜನ್ಮದವರೆಗೆ ನೀನು ಬಾಕಿ ತೀರಿಸಲೇ ಇರಬೇಕು ಅನ್ನುತ್ತಾ ಎತ್ಕೊಂಡು ವೈಯಕ್ತಿಕ ಕೊಠಡಿ ಕರೆದೊಯ್ದ. ಗಂಟೆವರೆಗೂ ಕಳೆದ ನಂತರ ಊಟದ ವಿರಾಮ ಮುಗಿಯುವಷ್ಟರಲ್ಲಿ ಅನ್ವಿಕಾಳನ್ನು ಬಿಟ್ಟ ಅರ್ಜುನ್ ಕೆಂಪಾದ ಅನ್ವಿಕಾಳ ಕೆನ್ನೆಯನ್ನು ಸವರ್ತಾ, ತುಂಬ ತೊಂದರೆ ಕೊಡ್ತಿದ್ದೀನಾ ಅಂತ ಕೇಳಿದ. ದಣಿದ ಕಣ್ಣುಗಳನ್ನು ನೋಡಿ ಅವನ ತಲೆಯನ್ನೇ ಎದೆಗಪ್ಕೊಂಡು, ಈ ಪ್ರೀತಿಗಾಗಿ ನಿಮ್ಮ ಸಾಂಗತ್ಯಕ್ಕಾಗಿ ಎಷ್ಟು ಹಂಬಲಿಸಿದ್ದೀನೋ, ಎಷ್ಟು ನಿದ್ರೆ ಇಲ್ಲದ ರಾತ್ರಿಗಳನ್ನ ಕಳೆದಿದ್ದೀನೋ. ಈ ಹಾರ್ಟ್ನ ಕೇಳಿ ಹೇಳುತ್ತೆ, ನೀವು ಕೇಳಿ ತಂದು ಪ್ರೀತಿಯಿಂದ ಬರೆಸ್ತಿರೋ ಇಷ್ಟವಾದ ಕಷ್ಟ ಇದು ಅಂತ ಅರ್ಜುನ್ ತುಟಿಗಳಿಗೆ ತನ್ನ ತುಟಿ ತಾಕಿಸಿ ಮನೆಗೆ ಹೋಗ್ತೀನಿ ಅಂದ್ಲು. ಸಮಯ ನೋಡಿದ ಅರ್ಜುನ್, ಊಟ ಮಾಡಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋ, ಸಣ್ಣ ಕೆಲಸ ಇದೆ, ಒಂದು ಸಾರಿ ಹೋಗಿ ಅವ್ರನ್ನ ಪಿಕಪ್ ಮಾಡ್ಕೊಂಡು ಬರೋಣ ಅಂದಾಗ ಸರಿ ಅಂದ್ಲು. ಇಬ್ಬರಿಗೂ ಸೇರಿಸಿ ಊಟ ತರಿಸಿದ ಮೇಲೆ ತಾನೇ ತಿನ್ನಿಸಿ ಅನ್ವಿಕಾ ಮಲಗಿದ ಮೇಲೆ ಉಳಿದ ಕೆಲಸ ಮುಗಿಸ್ಕೊಂಡ ಅರ್ಜುನ್. ಗಂಟೆ ನಂತರ ಅನ್ವಿಕಾಳನ್ನು ಹೆಪ್ಸಿದ್ರೆ ಅವಳು ಮುಖ ತೊಳ್ಕೊಂಡು ಬಂದ ಮೇಲೆ ಇಬ್ಬರು ರೈಲ್ವೆ ಸ್ಟೇಷನ್ಗೆ ಹೊರಟ್ರೆ, ರೈಲ್ವೆ ಸ್ಟೇಷನ್ಗೆ ಹೋಗಿ ರಾಧಾಕೃಷ್ಣ ಅವರನ್ನು ಕರ್ಕೊಂಡು ಶಾಲೆಗೆ ಹೋಗಿ ಮಕ್ಕಳನ್ನು ಪಿಕಪ್ ಮಾಡ್ಕೊಂಡು ಮನೆಗೆ ಬಂದ ಅರ್ಜುನ್ ಅವರನ್ನು ಬಿಟ್ಟು ಬೇರೆ ಕೆಲಸ ಇದೆ, ರಾತ್ರಿ ಬರ್ತೀನಿ ಅಂತ ಅನ್ವಿಕಾಗೆ ಹೇಳೋದ. ಏನು ಕೆಲಸವೋ ಅಂದ್ಕೊಳ್ತಾ ಒಳಗೆ ಬಂದ ಅನ್ವಿಕಾ ರಾಧಾಕೃಷ್ಣ ಅವ್ರಿಗೆ ಹಣ್ಣಿನ ರಸ, ಮಕ್ಕಳಿಗೆ ಪಾಸ್ತಾ ಮಾಡಿಕೊಟ್ಟು ಫ್ರೆಶ್ ಆಗೋದಕ್ಕೆ ಮೇಲೆ ಹೋದ್ಲು. ರಾಧಾಕೃಷ್ಣ ಅವರನ್ನು ಮತ್ತು ಅಜ್ಜಿ ತಾತರನ್ನು ಸುತ್ತುವರೆದ ಖುಷಿ, ಎಲ್ಲಿಗೆ ಹೋಗಿದ್ರಿ, ಯಾವ್ಯಾವ ದೇವರುಗಳಿಗೆ ಆ ಹೇಳಿ ಹಾಜರಾತಿ ಹಾಕಿಸ್ಕೊಂಡು ಬಂದ್ರಿ ಅಂತ ಅಕ್ಕರೆಯಿಂದ ಕೇಳಿ ಅಜ್ಜಿ ಕೊಡ್ತಿದ್ದ ಶ್ರೀಶೈಲಂ ಲಡ್ಡು ಬಾಯಿಗೆ ಹಾಕೊಳ್ಳೋ ಅಷ್ಟರಲ್ಲಿ ತಡೆದು ತನ್ನ ಕನ್ನಡಕ ಹಾಕಿ ನೋಡಿದ್ಲು ಹೀರಾ. ಎಲ್ಲೆಲ್ಲಿ ತಿರುಗಿ ಪುಣ್ಯ ಸಂಪಾದಿಸಿ ಬಂದಿದ್ದಾರೋ ಅವ್ರು ಹೇಳ್ತಿದ್ರೆ ನಾನು ಮಮ್ಮಿ ಡ್ಯಾಡಿ ಅಕ್ಕ ಕೂಡ ಹೋಗ್ತೀವಿ ಗ್ರಾನ್ಪಾ ಅಂದ್ಲು ಉಡಾಯಿಸ್ತಾ. ಖಂಡಿತ ಹೋಗಿ, ಆದರೆ ನಿಮ್ಮ ಜೊತೆ ಇನ್ನೊಬ್ರನ್ನು ಕೂಡ ಕರ್ಕೊಂಡು ಹೋಗಬೇಕು ಖುಷಿ ಬಂಗಾರ ಅಂದರು ರಾಧಾಕೃಷ್ಣ ಮಗಳನ್ನ ಮಡಲಲ್ಲಿ ಕೂರಿಸ್ಕೊಂಡು. ಯಾರು ಗ್ರಾನ್ಪಾ? ನಿನಗೆ ತಮ್ಮ. ನನ್ನ ತಮ್ಮ ಎಲ್ಲಿದ್ದಾನೆ ಇಲ್ವಲ್ಲ ಅಂದ್ಲು ಮುಖ ಸೊಟ್ಟಗೆ ಮಾಡಿ ಬೇಸರದಿಂದ. ತಮ್ಮ ಬರಬೇಕೆಂದ್ರೆ ಅಮ್ಮ ಅಪ್ಪನ ಕೇಳು, ನಾನು ಕೂಡ ಶಿವನ ಹತ್ರ ತುಂಬ ಗಟ್ಟಿಯಾಗಿ ಕೇಳಿದ್ದೀನಿ ವಾರಸುದಾರ ಬೇಕು ಅಂತ. ವಾರಸುದಾರ ಅಂದರೆ ನೀವೇ ಮಕ್ಕಳಮ್ಮ, ಆದರೆ ನಿಮಗೆ ಜೊತೆಯಾಗಿ ರಾಖಿ ಕಟ್ಟಿಸ್ಕೊಳ್ಳೋದಕ್ಕೊಂದು ಪುಟ್ಟ ತಮ್ಮ ಇರಬೇಕೋ ಬೇಡವೋ ಅಂದಾಗ ನನಗಿಬ್ಬರು ತಮ್ಮಂದಿರು ಬೇಕು ತಾತಯ್ಯ ಅಂದ್ಲು ಹೀರಾ. ರಾಧಾಕೃಷ್ಣ ಅವ್ರ ನಗ್ತಾ, ಮತ್ತೆ ನಿಮ್ಮ ಆಸೆ ನಿಜ ಮಾಡಲಿಕ್ಕೆ ಮಮ್ಮಿ ಡ್ಯಾಡಿ ಹತ್ರ ಹೇಳಿ ಅಂತ ಅವ್ರ ಕಿವಿಗೆ ಹಾಕಿದ್ರು. ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಳ್ತೀನಿ ಅಂತ ಅವರು ಹೋದರೆ ಅಜ್ಜಿ ನಗ್ತಾ, ಮೊಮ್ಮಗನಿಗಾಗಿ ಅಣ್ಣನವ್ರು ಎಷ್ಟು ಹಂಬಲಿಸ್ತಿದ್ದಾರೆ ನೋಡಿ ಅಂದ್ಲು. ಹೆಣ್ಮಕ್ಳಿರುವಾಗ ಗಂಡು ಮಕ್ಕಳು ಕೂಡ ಬೇಕನ್ಸುತ್ತೆ ಅಲ್ವಾ ಸುಂದ್ರಿ ಅಂದನು ತಾತ. ಅರ್ಜುನ್ ಮನೆಗೆ ಬರುವಷ್ಟರಲ್ಲಿ ಮಕ್ಕಳು, ಅಜ್ಜಿ, ತಾತ ಎಲ್ಲರೂ ಹೊಟ್ಟೆ ತುಂಬ ತಿಂದು ಅರಗಿಸ್ಕೊಳ್ಳಲು ತೋಟದಲ್ಲಿ ಅಡ್ಡಾಡ್ತಿದ್ರೆ ಅರ್ಜುನ್ ಕಾರು ಪೋರ್ಟಿಕೋದಲ್ಲಿ ಬಂದು ನಿಂತು. ಹೀರಾ ಖುಷಿಯನ್ನು ನೋಡಿ ಹೋಗು ಅಂದರೆ ನೀನು ಕೂಡ ಬಾ ಅಂದ್ಲು. ಮಮ್ಮಿ ಗಂಭೀರವಾಗಿದ್ದಾರೆ ಡ್ಯಾಡಿ ಆದರೆ ನನಗೆ ಗಾಬರಿ ಆಗುತ್ತೆ, ನಮ್ಮ ಡ್ಯಾಡಿ ಹತ್ರ ನಮ್ಗೆ ಯಾಕೆ ಭಯ ಅಂತ ಹೀರಾನ ಹೇಳ್ಕೊಂಡು ಹೋದ್ಲು ಖುಷಿ. ಅರ್ಜುನ್ ಕಾರ್ ಹಿಡಿದು ಫೋನಲ್ಲಿ ಮಾತಾಡ್ತಾ ಒಳಗೆ ಹೋಗ್ತಿರುವಾಗ ಡ್ಯಾಡಿ ಅಂತ ಕೂಗಿದ್ಲು. ಮಗಳ ಕರೆಗೆ ಅರ್ಜುನ್ ಕಾಲಲ್ಲಿ ಬ್ರೇಕ್ ಬಿದ್ದರೆ ಮರದ ಹಿಂದೆ ಅಡಗಿದ್ದ ಮೂವರು ವೃದ್ಧರು ಏನು ನಡೀತೋ ಅಂತ ಕುತೂಹಲದಿಂದ ನೋಡ್ತಿದ್ರು. What baby, dinner ಮಾಡಿದ್ರಾ ಅಂತ ಕೇಳ್ತಾ ಫೋನ್ ಕಟ್ ಮಾಡಿ ತಿರುಗ್ದ. ಹಾಂ ಡ್ಯಾಡಿ, ನಮ್ಮ ಡಿನ್ನರ್ ಮುಗೀತು, ಮಮ್ಮಿ ನಿನಗಾಗಿ ಕಾಯ್ತಿದ್ದಾಳೆ, ಯಾಕಿಷ್ಟು ತಡ ಅಂತ ಕೇಳಿದ್ಲು. ಖುಷಿ ಮುಂದೆ ಮಂಡಿಯೂರು ಕೂತು, ನಿಮ್ಮ ಮಮ್ಮಿಗಿಂತ ನೀನೇ ಬೆಟರ್ ಬೇಬಿ, ಕನಿಷ್ಠ ಕೇಳಿದೆಯಲ್ಲ, ಅವಳಾದರೆ ನಾನು ಹೋಗ್ತೀನಿ ಅಂದರೆ ಎಲ್ಲಿಗೆ ಏನು ಅಂತ ಕೂಡ ಕೇಳಲ್ಲ ಅಂತ ಹೇಳಿ ನಿದ್ರೆ ಬರ್ತಿಲ್ವ ಇಬ್ಬರಿಗೂ ಅಂತ ನೋಡ್ದ. ಹೀರಾ ನಿನ್ನ ಜೊತೆ ಏನೋ ಮಾತಾಡ್ಬೇಕಂದ್ಲು, ಅದಕ್ಕೆ ಕಾಯ್ತಿದ್ದೀವಿ ಅಂತ ಹೀರಾನ ಸಿಲುಕಿಸಿದ ಖುಷಿ ಕಡೆ ಹೀರಾ ಕಣ್ಣು ದೊಡ್ಡದು ಮಾಡಿದ್ರೆ, ಇಲ್ಲ ಡ್ಯಾಡಿ, ಖುಷಿ ನಿಮ್ಮನ್ನೇನೋ ಕೇಳಬೇಕಂತ ನನ್ನ ಕರ್ಕೊಂಬಂದ್ಲು ಅಂದ್ಲು ಹೀರಾ. ಇಬ್ಬರ ಹಾವಭಾವ ಮತ್ತು ಮಾತುಗಳಿನ ತಡವರಿಸುವಿಕೆ ಗಮನಿಸಿ, ಯಾವ ವಿಷಯ ಬೇಬಿ ಅಂದ ಹೀರಾನನ್ನೇ ಕೇಳ್ದ. ಅದು ಡ್ಯಾಡಿ ಅಂತ ಅವಳು ನೀರು ನುಂಗ್ತಿದ್ರೆ, ನನ್ನ ಹತ್ರ ಹೇಳೋದಕ್ಕೆ ನೀವು ಯೋಚಿಸ್ತಿದ್ದೀರಾ ಅಂದರೆ ನಾನು ಯಾವ ವಿಷಯದಲ್ಲಾದರೂ ನಿಮಗೆ ಇಲ್ಲ ಅಂದಿದ್ದೀನಾ ಅಥವಾ ಹೆದರಿಸಿದ್ದೀನಾ? ನೋ ನೋ ಡ್ಯಾಡಿ, ನಮ್ಮ ವಿಷಯ ಅಲ್ಲ, ನಮ್ಮೆಲ್ಲರ ವಿಷಯ ಅಂದ್ಲು. ಅರ್ಜುನ್ ಕಣ್ಣುಗಳು ಸಣ್ಣದಾದಾಗ ಖುಷಿ ಎತ್ಕೊಳ್ಳುವಂತೆ ಕೈ ಚಾಚಿದ್ಲು. ಮಗಳು ಯಾವುದೋ ಪ್ಲ್ಯಾನಲ್ಲಿದ್ದಾಳೆ ಅಂತ ಎತ್ಕೊಂಡು ಅವರಿಬ್ಬರ ಜೊತೆ ಒಳಗೆ ಹೋದ. ಅರ್ಜುನನ ಕಾರ್ ಶಬ್ದ ಕೇಳ್ತಿದ್ದಂತೆ ಊಟದ ಬಟ್ಟಲುಗಳನ್ನ ಟೇಬಲ್ ಹತ್ತಿರ ತರ್ತಿದ್ದ ಅನ್ವಿಕಾ ಬರ್ತಿರೋ ಮೂವರನ್ನ ನೋಡಿಯೂ ನೋಡದಂತೆ ತನ್ನ ಕೆಲಸ ಮಾಡಿಕೊಂಡ್ಲು. ಈಗ ಹೇಳಿ ಏನು ಮಾತಾಡಬೇಕು ಅಂತ ಖುಷಿಯನ್ನು ಟೇಬಲ್ ಮೇಲೆ ಇಳಿಸಿ ಕೈ ಕಟ್ಕೊಂಡ ಅರ್ಜುನ್. ಡ್ಯಾಡಿ, ನಾವೇನು ಕೇಳಿದ್ರು ಈವರೆಗೆ ನೀನು ಮಮ್ಮಿ ಕೊಟ್ಟಿದ್ದೀರಾ ಅಲ್ವಾ, ಈಗ ಕೇಳೋದನ್ನು ಕೊಡಬೇಕು ಅಂದ್ಲು ಖುಷಿ. ಹೌದು ಡ್ಯಾಡಿ ಅಂದ್ಲು ಹೀರಾ ಧ್ವನಿಗೂಡಿಸುತ್ತಾ. ಪ್ರಾಮಿಸ್ ಮಾಡ್ತಿದ್ದೀನಿ. ಅರ್ಜುನ್ನ ಪ್ರಾಮಿಸ್ನಿಂದ ಧೈರ್ಯ ಬಂದು ಖುಷಿ, ನಮ್ಮಿಬ್ಬರಿಗೂ ಇಬ್ಬರು ಪುಟ್ಟ ತಮ್ಮಂದರು ಬೇಕು ಡ್ಯಾಡಿ ಅಂದ್ಲು. ಏನೋ ಅಂದ್ಕೊಂಡಿದ್ದ ಅರ್ಜುನ್ ಅವರ ಆಸೆಗೆ ನಗ್ತಾ, ಅಷ್ಟೇನಾ ನೀವು ಕೇಳಬೇಕು ಅಂದ್ಕೊಂಡಿದ್ದು ಅಂದ. ಹ್ಞೂ ಅಂತ ಇಬ್ಬರು ಒಂದು ಬಾರಿ ತಲೆ ಆಡಿಸಿದಾಗ, ನಿಮ್ಮ ಮಮ್ಮಿಯನ್ನು ಕೂಡ ಕೇಳಿದ್ರಾ ಅಂದ. ಮಮ್ಮಿ ಏನೂ ಹೇಳಲಿಲ್ಲ, ಸ್ವಲ್ಪ ಗಂಭೀರವಾದ್ಲು ಅಂದ್ಲು ಖುಷಿ. ಅರ್ಜುನ್ ತಕ್ಷಣ ಅನ್ವಿಕಾಳನ್ನು ನೋಡ್ದ. ಅವಳ ಮುಖ ಬಾಡಿದ ಚೆಂಡು ಹೂವಿನಂತೆ ಕಾಣಿಸಿದಾಗ, ಬೆಳಿಗ್ಗೆ ಮಾತಾಡೋಣ ಹೋಗಿ ಮಲಗಿ ಅಂತ ಹೇಳ್ದ. ಮತ್ತೆ ನಮ್ಮ ತಮ್ಮಂದಿರು ಖುಷಿ ಅಂದ್ಲು. ಬರ್ತಾರೆ ಅಂತ ಹೇಳಿ ಅನ್ವಿಕಾ ಹತ್ರ ಹೋಗಿ, ಏನಾಯಿತು, ಯಾಕಿಷ್ಟು ಡಲ್ ಆಗಿದೆಯಾ, ಹೆಲ್ತ್ ಓಕೆ ಅಲ್ವಾ ಅಂತ ಕೇಳ್ತಿರುವಾಗ ಅರ್ಜುನನ ಅಪ್ಕೊಂಡು ಕಣ್ಣೀರು ತಡೆದುಕೊಂಡ್ಲು ಅನ್ವಿಕಾ. ಅವಳು ಬೆನ್ ಸವರ್ತಾ ಏನಾಯಿತು ಅಂದ ಗಂಭೀರವಾಗಿ. ಬದಲಾದ ಅರ್ಜುನ್ ಧ್ವನಿಗೆ ಗಾಬರಿಯಿಂದ, ನನಗೆ ಪಿರಿಯಡ್ಸ್ ಬಂದ್ಬಿಡ್ತು, ಈ ತಿಂಗಳು ಗರ್ಭಿಣಿ ಆಗ್ತೀನಿ ಅಂತ ತುಂಬ ಆಸೆಯಿಂದ ಇದ್ದೆ, ಒಂದು ವಾರ ತಡ ಆಗೋಷ್ಟಕ್ಕೆ ಆದರೆ ಅಂತ ಮಾತು ಬಾರದೆ ಅನ್ವಿಕಾ ಅವನ ಎದೆಯಲ್ಲಿ ಮುಖ ಮರೆಸಿದ್ರೆ ಅವಳನ್ನ ಎತ್ಕೊಂಡು ಮೇಲೆ ಕರೆದೊಯ್ದ ಅರ್ಜುನ್. ಅನ್ವಿಕಾಳ ಮಾತುಗಳು ಹೊಸ್ತಿಲ ಬಳಿ ಬರ್ತಿದ್ದ ಅಜ್ಜಿ ಮತ್ತು ತಾತಂದಿರಿಗೂ ಕೇಳಿಸಿ ಬೇಸರದಿಂದ ಒಬ್ರನ್ನೊಬ್ರು ನೋಡಿಕೊಂಡ್ರು. ಅವ್ರ ಜೊತೆಯ ಕೆಲವು ದಿನಗಳೇ ಅಲ್ವಾ ಆಗಿದ್ದು, ಇಷ್ಟು ದಿನಗಳ ದೂರ ಸರಿದ್ರೆ ವಾರಸುದಾರ ಬರುವನು ಅಂತ ಸಮಾಧಾನ ಪಟ್ಟುಕೊಂಡು ಮಲಗೋದಕ್ಕೆ ಹೋದರು. ಸ್ವರಾಜ್ಯ ಮತ್ತು ಲಕ್ಷ್ಮೀಕಾಂತ್ ಅವರನ್ನ ಇಂಡಿಯಾ ಫ್ಲೈಟ್ ಹತ್ತಿಸಿದ ಹರ್ಷ ತಾನು ಇನ್ನೊಂದು ಫ್ಲೈಟ್ನಲ್ಲಿ USAಗೆ ಹೋದನೆಂದು ತಿಳಿದು ಬೆಂಕಿಯಂತೆ ಚಟಪಟಗುಡುತ್ತಿದ್ದಾಳೆ ರೇಷ್ಮಾ. ರೇಷ್ಮಾ, ಹರ್ಷ ಹೋಗಿದ್ದು ನಮ್ಮ ಬಿಸ್ನೆಸ್ ಬೆಳೆಸಲು, ಅವನೇನು ನಮಗೆ ದೂರ ಆದಂತೆ ಯಾಕಿಷ್ಟು ಕೋಪದಲ್ಲಿದೆಯಾ ಅಂದರು ರವಿಕಾಂತ್ ಅವರು. ಅಮ್ಮನಾದ ನನಗೆ ಒಂದು ಮಾತು ಹೇಳಲಿಲ್ಲ ರವಿ, ಅವನಿಗೆ ಯಾಕೆ ನನ್ನ ಮೇಲೆ ಅಷ್ಟು ಹಗೆ ಅಂದ್ಲು ಕಣ್ಣೀರಿನೊಂದಿಗೆ. ಹೆಂಡತಿ ಕಣ್ಣೀರು ಒರೆಸಿ ಹತ್ರ ಕರ್ಕೊಂಡು, ಹರ್ಷ ಈಗ ಮಗುವಲ್ಲ ನಮ್ಗೆ ಹೇಳಿ ಪ್ರತಿಯೊಂದು ಮಾಡೋದಕ್ಕೆ, ಮತ್ತು ಅವನು ಹೋಗ್ತೇನೆ ಅಂದಾಗ ನಾನು ಸರಿ ಎಂದೆ, ಅದಕ್ಕೆ ಹೋದ. ಅಲ್ಲಿ ನಮ್ಮ ಬಟ್ಟೆ ಅಂಗಡಿನ ಏಜೆನ್ಸಿಯನ್ನು ಇಂದಿನಿಂದಲೇ ಅವನು ನೋಡಿಕೊಂಡ್ರೆ ಅವನ ಓದು ಮುಗಿಯುವಷ್ಟರಲ್ಲಿ ಬಿಸ್ನೆಸ್ನಲ್ಲಿ ನನ್ನ ಮೀರಿಸಿ ಹೋಗಬಹುದು. ನಮ್ಮವನು ಬೆಳೀತಿದ್ದಾನೆ ಅಂತ ಖುಷಿ ಪಡೋದನ್ನು ಬಿಟ್ಟು ಈ ಕಣ್ಣೀರು ಯಾಕೆ ಅಂತ ಮತ್ತೊಮ್ಮೆ ರೇಷ್ಮಾಳ ಕಣ್ಣೀರು ಒರೆಸಿ, ನೀನು ನೋಡಬೇಕು ಅನ್ಸಿದ್ರೆ ಈಗಲೇ ಕರ್ಕೊಂಡು ಹೋಗ್ತೀನಿ, ಹೋಗೋಣವಾ ಅಂದರು. ಬೇಡ, ಅವನೇ ಬಂದು ನನಗೆ ಸಾರಿ ಹೇಳಿ ಮಾತನಾಡದ ಹೊರತು ನಾನು ಅವನ ಜೊತೆ ಮಾತಾಡಲ್ಲ. ಆದರೆ ರವಿ, ನನ್ನದೊಂದು ಆಸೆ, ನೀನು ಖಂಡಿತ ಸರಿ ಅನ್ಬೇಕು. ಹರ್ಷ ಯಾವುದೇ ಪರಿಸ್ಥಿತಿಯಲ್ಲೂ ಇಂಡಿಯಾಗೆ ಹೋಗಬಾರ್ದು. ಯಾಕಷ್ಟೊಂದು ಪರ್ಟಿಕ್ಯುಲರ್ ಆಗಿ ಇಂಡಿಯಾ ಅಂತ ಯಾಕೆ ಹೇಳ್ತಿದ್ಯಾ ರೇಷ್ಮಾ? ಅಲ್ಲಿಗೆ ಹರ್ಷ ಹೋಗೋದು ನನಗಿಷ್ಟ ಇಲ್ಲ ರವಿ, ಪ್ಲೀಸ್ ಅರ್ಥ ಮಾಡ್ಕೋ. ಹರ್ಷ ಪ್ರಪಂಚದಲ್ಲಿ ಎಲ್ಲೇ ತಿರುಗಿದ್ರೂ ನನಗೇನು ಅಭ್ಯಂತರ ಇಲ್ಲ, ಒಂದೇ ಒಂದು ಇಂಡಿಯಾ ಹೊರತುಪಡಿಸಿ. ನಿಮ್ಮ ಮಗನಿಗೆ ನೀವು ಏನು ಹೇಳ್ತೀರೋ ನನಗೆ ತಿಳಿಯದು. ಮತ್ತು ಇನ್ನೊಂದು ಮಾತು, ಹರ್ಷ ನಮಗೆ ಇಷ್ಟವಾದ ಹುಡುಗಿಯನ್ನೇ ಪ್ರೀತಿಸಬೇಕು, ನಾವು ತೋರಿಸಿದ ಹುಡುಗಿಯನ್ನೇ ಮದುವೆ ಆಗಬೇಕು ಅಂತ ಹೇಳಿ ಅಲ್ಲಿಂದ ಹೊರಟು ಹೋದ್ಲು. ರೇಷ್ಮಾಳ ಈ ಬದಲಾವಣೆಗೆ ಮತ್ತು ಹರ್ಷ USಗೆ ಹೋಗಲು ಕಾರಣ ಒಂದೇನಾ ಅಂತ ಯೋಚಿಸ್ತಾ ಹರ್ಷನಿಗೆ ಕಾಲ್ ಮಾಡ್ತಾ ರವಿಕಾಂತ್ ಗಾರ್ಡನ್ಗೆ ಹೋದರೆ ಕಿಚನ್ ಕಿಟಕಿಯಿಂದ ನೋಡ್ತಿದ್ದ ರೇಷ್ಮಾ, ನಿಮ್ಮ ಡ್ಯಾಡಿ ಮಾತನ್ನು ನೀನು ಮೀರೋದಿಲ್ಲ ಅಂತ ನನಗೆ ಗೊತ್ತು ಹರ್ಷ, ಅದಕ್ಕೆ ಇಲ್ಲಿಂದಲೇ ಕೆಲಸ ಶುರು ಮಾಡಿದ್ದೀನಿ ಅಂತ ಕಪಟವಾಗಿ ನಕ್ಕದ್ಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಪ್ರತಿಲಿಪಿಯಲ್ಲಿ ಹೋಗಿ ನೋಡಿ. Thank you.